S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಅಂಕದ ಸಮಸ್ಯೆಗಳನ್ನ ಬಿಡಿಸೋಣ. ಹದಿನೇಳನೇ ಪ್ರಶ್ನೆ ನೋಡ್ರಿ, ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಕಳೆದ ವರ್ಷ ಮಾದರಿ ಪ್ರಶ್ನೆ ಪತ್ರಿಕೆಯೊಳಗೂ ಕೇಳಿದ್ರು. ಲಾಸ್ಟ್ ಇಯರ್ ಮಾದರಿ ಪ್ರಶ್ನೆ ಪತ್ರಿಕೆಯಂತೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೂಡ ಕೇಳಿದ್ರು. ನೆಕ್ಸ್ಟ್ ಸಪ್ಲಿಮೆಂಟ್ರಿ ಪರೀಕ್ಷೆಯಲ್ಲಿ ಕೂಡ ಕೇಳಿದ್ರು. ಹಾಗಾಗಿ ಈ ಸಾರಿ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಕೇಳಿದಾರ. ಬಹುತೇಕ ವಾರ್ಷಿಕ ಪರೀಕ್ಷೆ ಕೇಳೋ ಸಾಧ್ಯತೆ ಐತಿ. ಭಾಳ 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 ಸಿಂಪಲ್ ಐತಿ. ಏನಂದ್ರೆ ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕಾದ್ರೆ ಇದನ್ನ ನಾವು first two plus root three ಒಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ ನಾವು ಊಹೆ ಮಾಡ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ಅಥವಾ ಎ ಬೈ ಬಿ ರೂಪದಲ್ಲಿ ಇರ್ತೈತಿ. ಬಿ ಸೊನ್ನೆಗೆ ಸಮ ಇರಬಾರ್ದು. ಮೊದಲಿಗೆ ಏನು ಮಾಡೋಣ ಅಂದ್ರೆ ಕೊಟ್ಟಿರೋ ಸಂಖ್ಯೆಯನ್ನ ಇದನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕಾದ್ರೆ ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತೇಳಿ ಊಹೆ ಮಾಡ್ಕೊಳ್ಳೋಣ. ಅಂದ್ರೆ ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಯಾವ ಆಕಾರದಲ್ಲಿ ಇರ್ತೈತಿ ಈಗ? ಅದ two plus root three is equal to P by Q ಅಂತಾರೆ ಬರ್ಕೋಬೋದು ನಾವು, ಎ ಬೈ ಬಿ ಬರ್ಕೋಬೋದು, ಎಮ್ ಅಪಾನ್ ಎನ್ ಬರ್ಕೋಬೋದು, ಏನು ಬೇಕಾದ್ ಬರ್ಕೋಬೋದು. ನಾ ಎ ಅಪಾನ್ ಬಿ ಅಂತ ಬರ್ಕೋತೀನಿ. ಯಾಕಂದ್ರೆ ಇದು ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹೆ ಮಾಡಿದ್ರೆ ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ ಅಥವಾ ಎ ಬೈ ಬಿ ರೂಪದಲ್ಲಿ ಇರ್ತೈತಿ. ಎ ಮತ್ತು ಬಿ ಅಂದ್ರೆ ನೀವು A B belongs to Z ಪೂರ್ಣಾಂಕಗಳು. ಒಂದು ಕಂಡೀಷನ್ ಏನಂದ್ರೆ B is not equal to zero, B ಸೊನ್ನೆಗೆ ಸಮ ಇರಬಾರ್ದು. ಇವಾಗ ರೂಟ್ ಇರೋದು ಒಂದು ಕಡೆ, ಉಳ್ಕಿದ್ದೆಲ್ಲ ಆ ಕಡೆ ಕಳ್ಸೋಣ. ಅಂದ್ರೆ ರೂಟ್ ತ್ರೀ ಇಲ್ಲೇ ಇರಲಿ, A upon B plus two ಬಲಗಡೆ ಕಳಿಸಿದ್ರೆ ಮೈನಸ್ ಟು ಆಯಿತು. ಇಲ್ಲಿ ಏನಿಲ್ಲ ಅಂದ್ರೆ ಛೇದ ಒಂದು ಇರ್ತೈತಿ. ಲಸ ತೆಗೆದ್ರೆ ಏನಾಯ್ತದೆ? ಬಿ ಒಂದ್ಲೆ ಬಿ, ಇಲ್ಲಿ ರೂಟ್ ತ್ರೀ ಲಸ ಬಿ ಬಂತು. ಬಿ ಬರ್ಬೇಕಾದ್ರೆ ಬಿ ಒಂದ್ಲೆ ಒಂದು ಬಿಲೆ B, one into A A minus two into B two B. ನೋಡಿ ಇದು ಯಾವ ಥರ ಕಾಣ್ತಾ ಇದೆ ನಮಗೆ? ಪಿ ಬೈ ಕ್ಯೂ ರೂಪದಲ್ಲಿ ಐತಿ. ಅಂದರೆ ಎ ಮತ್ತು ಬಿ ಪೂರ್ಣಾಂಕ ಆಗಿರೋದ್ರಿಂದ ಎ ಮತ್ತು ಬಿ ಇದ್ದಲ್ಲೇ ನಾವು ಬಿ ಸೊನ್ನೆ ಹೊರತುಪಡಿಸಿ ಬೇಕಾದ ಸಂಖ್ಯೆ ಇಟ್ಟರು ಕೂಡ ಇದು ಏನಾಕೈತಿ? ಭಾಗಲಬ್ಧ ಸಂಖ್ಯೆ ಆಕೈತಿ. ಹಾಗಾಗಿ A minus two B upon B ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಭಾಗಲಬ್ಧ ಸಂಖ್ಯೆ ಆಗೈತಂದ್ರೆ ಇದಕ್ಕೆ ಸಮ ಇರುವಂಥ ರೂಟ್ ತ್ರೀ ಕೂಡ ಭಾಗಲಬ್ಧ ಸಂಖ್ಯೆ ಆಕೈತಿ. ಯಾಕಂದ್ರೆ ಇದಕ್ಕೆ ಇದು ಸಮ ಆಯ್ತಂದ್ರೆ ಏನರ್ಥ? ಇದು ಕೂಡ ಭಾಗಲಬ್ಧ ಸಂಖ್ಯೆ ಆಕೈತಿ. ಅಂತೆಯೇ ರೂಟ್ ತ್ರೀ ಕೂಡ ಭಾಗಲಬ್ಧ ಸಂಖ್ಯೆ. ಇಲ್ಲಿ ಒಂದೆರಡು ಸ್ಟೇಟ್ಮೆಂಟ್ ಬರೀಬೇಕು ನೋಡಿ. ಈಗ ಇದು ಭಾಗಲಬ್ಧ ಸಂಖ್ಯೆ ಆದರೆ ಇದಕ್ಕೆ ಸಮ ಇರುವಂಥ ರೂಟ್ ತ್ರೀ ಕೂಡ ಭಾಗಲಬ್ಧ ಸಂಖ್ಯೆ ಆಗೈತಿ. ನಮಗೆ ಗೊತ್ತಿರುವ ಹಾಗೆ ರೂಟ್ ತ್ರೀ ಒಂದು ಏನಿದೆ ಅಭಾಗಲಬ್ಧ ಸಂಖ್ಯೆ ಅಂತ ಗೊತ್ತೈತಿ. ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದೇನಾಯ್ತು? ವಿರುದ್ಧ ಆಯ್ತು. ಯಾಕೆ ಹಿಂಗಾಯ್ತಂದ್ರೆ ಟೂ ಪ್ಲಸ್ ರೂಟ್ ತ್ರೀಯನ್ನು ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಯನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹೆ ಮಾಡಿದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ಥರ ನಾವು ಒಂದೆರಡು ಸ್ಟೇಟ್ಮೆಂಟ್ ಬರಿಬೇಕು. ಈಗ ರೂಟ್ ತ್ರೀ ಕೂಡ ಭಾಗಲಬ್ಧ ಸಂಖ್ಯೆ ಆಕತಿ ಇದ್ರ ಪ್ರಕಾರ. ಆದರೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದೇನು ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಒಂದು ಎರಡು ಮೂರು ಸ್ಟೇಟ್ಮೆಂಟ್ ಬರೆಯೋದು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ರೆ ಭಾಳ ಸುಲಭ. ಇಲ್ಲಿ ಏನಂದ್ರೆ ರೂಟ್ ಇರೋದು ಒಂದು ಕಡೆ, ರೂಟ್ ಇಲ್ಲದ ಒಂದು ಕಡೆ ಕಳಿಸ್ಬಿಟ್ರೆ ಇದೆಲ್ಲ ಕೂಡಿ ಏನಾಕತಿ? ಭಾಗಲಬ್ಧ ಸಂಖ್ಯೆ ಆಕತಿ. ಇದು ಭಾಗಲಬ್ಧ ಸಂಖ್ಯೆಗೆ ಇದು ಸಮ ಐತಂದ್ರೆ ಇದು ಕೂಡ ಭಾಗಲಬ್ಧ ಸಂಖ್ಯೆ ಆಕತಿ. ಬಟ್ ಇದು ರೂಟ್ ಒಳಗಿರುವಂಥದ್ದು root three, root two, root five ಎಲ್ಲ ಅಭಾಗಲಬ್ಧ ಸಂಖ್ಯೆ ಅಂತ ನಮ್ಗೆ ಗೊತ್ತೈತಿ. ಆದ್ದರಿಂದ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಯಾಕೆ ಹಿಂಗಾಯ್ತಂದ್ರೆ ಅದು ಇದನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹೆ ಮಾಡಿದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ ಇದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಭಾಳ ಸಿಂಪಲ್ ಆಗಿ ನೀವು ಎರಡಕ್ಕೆ ಎರಡು ಅಂಕವನ್ನು ತಗೋಬೋದು. ಬಹುತೇಕ ವಾರ್ಷಿಕ ಪರೀಕ್ಷೆಗೆ ಇದನ್ನು ನಿರೀಕ್ಷೆ ಮಾಡ್ಬೋದು. ಹದಿನೇಳನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಅರವತ್ನಾಲ್ಕು ಮತ್ತು ಮುನ್ನೂರ ಮೂವತ್ತೆರಡರ ಮಸಾವನ್ನು ಯುಕ್ಲಿಡ್ನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಭಾಳ ಸಾರಿ ಈ ಪ್ರಶ್ನೆ ಕೇಳಿಲ್ಲ. ಮಂಡಳಿಯವರು ನಡೆಸಿದಂಥ ರಾಜ್ಯ ಮಟ್ಟದ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಭಾಳ ಸಾರಿ ಕೇಳಿಲ್ಲ. ಬಹುತೇಕ ಈ ಸಾರಿ ನೀವು ನಿರೀಕ್ಷೆ ಮಾಡ್ಬೋದು. ಭಾಳ ಸಿಂಪಲ್, ಪರೀಕ್ಷಾ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್, ಬಿಡಿಸೋದು ಕೂಡ ಅಷ್ಟೇ ಸುಲಭ. ಇಲ್ಲಿ ಎರಡು ಸಂಖ್ಯೆ ಏನು ಕೊಟ್ಟಿರ್ತಾರಲ್ಲ, ಅರವತ್ನಾಲ್ಕು ಮತ್ತು ಮುನ್ನೂರ ಮೂವತ್ತೆರಡು ಅಂತ ಕೊಟ್ಟಿದ್ದಾರೆ. ಕೊಟ್ಟಿರೋ ಎರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆಯನ್ನು ನಾವು ಏನು ಮಾಡ್ಬೇಕಂದ್ರೆ ಎ ಅಂತೇಳಿ ತಗೋಬೇಕು ಭಾಜ್ಯವಾಗಿ. ಇದನ್ನು ನಾವು ಎ ಅಂತೇಳಿ ತಗೊಳ್ಳೋಣ, ಇದನ್ನು ಬಿ ಅಂತೇಳಿ ತಗೊಳ್ಳೋಣ. ಇಲ್ಲಿ step one, step two, step three ಈ ಥರ ಮಾಡ್ತಾ ಹೋಗ್ಬೇಕು. ಹಂತ ಒಂದು, ಹಂತ ಒಂದರೊಳಗೆ ಎ ಅಂದ್ರೆ ಯಾವುದು? ಮುನ್ನೂರ ಮೂವತ್ತೆರಡು, ಬಿ ಅಂದ್ರೆ ಅರವತ್ನಾಲ್ಕು. ಫಸ್ಟ್ ಸ್ಟೆಪ್ ಏನಂದ್ರೆ ಕೊಟ್ಟಿರೋ ಎರಡು ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆಯನ್ನು ಭಾಜ್ಯವಾಗಿ, ಅತಿ ಚಿಕ್ಕ ಸಂಖ್ಯೆ ಚಿಕ್ಕ ಸಂಖ್ಯೆಯನ್ನು ಭಾಜಕವಾಗಿ ತಗೋಬೇಕು. ಈಗ ಭಾಜ್ಯವನ್ನು ಭಾಜಕದಿಂದ ಭಾಗಿಸೋಣ. ಅಂದ್ರೆ ಮುನ್ನೂರ ಮೂವತ್ತೆರಡನ್ನು ನೀವು ಅರವತ್ನಾಲ್ಕರಿಂದ ಭಾಗಿಸ್ಬೇಕು. ಅರವತ್ನಾಲ್ಕು ಅರವತ್ನಾಲ್ಕೈಲೇ ಮುನ್ನೂರ ಇಪ್ಪತ್ತು ಬರ್ತೈತಿ. ಹಾಗಾಗಿ ಅರವತ್ನಾಲ್ಕೈಲೇ ಮುನ್ನೂರ ಇಪ್ಪತ್ತು ಎಷ್ಟು ಉಳಿತಿಲ್ಲಿ? ಎರಡು, ಮೂರ ಎರಡು ಕಳೆದ್ರೆ ಒಂದು, ಮೂರ ಮೂರು ಕಳೆದ್ರೆ ಸೊನ್ನೆ. ನೆಕ್ಸ್ಟ್ ಇಲ್ಲೇ ಕಂಟಿನ್ಯೂ ಮಾಡಂಗಿಲ್ಲ, ಒಂದೇ ಸ್ಟೆಪ್ ನಾವು ಭಾಗಾಕಾರ ಮಾಡ್ಬೇಕು. ಈಗ ಯುಕ್ಲಿಡ್ನ ಅನುಪ್ರಮೇಯವನ್ನು ಅಪ್ಲೈ ಮಾಡ್ಬೇಕು. ಇಲ್ಲಿ ಯುಕ್ಲಿಡ್ನ ಅನುಪ್ರಮೇಯದ ಪ್ರಕಾರ ಆಯ್ತದೆ A is equal to B Q plus R, A is equal to B Q plus R. A ಅಂದ್ರೆ ಮುನ್ನೂರ ಮೂವತ್ತೆರಡು is equal to B ಅಂದ್ರೆ ಅರವತ್ನಾಲ್ಕು ಇಂಟು ಕ್ಯೂ ಅಂದ್ರೆ ಭಾಗಲಬ್ಧ ಐದು ಪ್ಲಸ್ ಶೇಷ ಹನ್ನೆರಡು. ಈ ಥರ ಬರಿಬೇಕು. ಸ್ಟೆಪ್ ಟು, ಹಂತ ಎರಡು, ನೋಡಿ ಇಲ್ಲಿ ಹಂತ ಎರಡಕ್ಕೆ ಇಲ್ಲೇನು ಭಾಜಕ ಆಗಿತ್ತಲ್ಲ, ನೆಕ್ಸ್ಟ್ ಸ್ಟೆಪ್ ಏನಕತಿ ಅದು ಭಾಜ್ಯ ಆಕತಿ. ಇವತ್ತಿನ ಸೊಸೆ ನಾಳಿನ ಅತ್ತೆ ಆಗ್ತಲ್ಲ, ಆ ಥರ ಈ ಭಾಜಕ ಇದ್ದದ್ದು ಮುಂದಿನ ಸ್ಟೆಪ್ಗೆ ಭಾಜ್ಯ ಆಕತಿ. ಅಂದ್ರೆ ಎ ಏನಾಯ್ತು ಅಲ್ಲಿ, ಎ ಅಂದ್ರೆ ಅರವತ್ನಾಲ್ಕು. ನೆಕ್ಸ್ಟ್ ಬಿ ಯಾವ್ದಾಗ್ತೈತೆ ಅಂದ್ರೆ ಭಾಜಕ, ಇಲ್ಲೇನು ಶೇಷ ಉಳಿದಿರ್ತೈತಲ್ಲ, ಶೇಷ ಮುಂದಿನ ಸ್ಟೆಪ್ಪಿನ ಮುಂದಿನ ಹಂತದ ಭಾಜಕ ಆಕತಿ. ಎಷ್ಟೈತಿ? ಹನ್ನೆರಡು ಐತಿ. ಇವಾಗ ಆ್ಯಸ್ ಯೂಶುವಲ್ ಭಾಗಾಕಾರ ಕ್ರಿಯೆ ಮಾಡೋದು, ಭಾಜ್ಯವನ್ನು ನಾವು ಭಾಜಕದಿಂದ ಭಾಗಿಸ್ಬೇಕು. ಎಷ್ಟಾಯಿತು? ಹನ್ನೆರಡು ಐದಲೇ ಅರವತ್ತು, ಅರವತ್ನಾಲ್ಕರಾಗ ಅರವತ್ತು ಕಳೆದ್ರೆ ಎಷ್ಟು? ನಾಲ್ಕು ಉಳಿತು. ಯುಕ್ಲಿಡ್ನ ಅನುಪ್ರಮೇಯವನ್ನು ಅಪ್ಲೈ ಮಾಡ್ಬೇಕು ಇಲ್ಲಿ. ಯುಕ್ಲಿಡ್ನ ಅನುಪ್ರಮೇಯ ಏನೈತದೆ? A is equal to B Q plus R. A ಅಂದ್ರೆ ಎಷ್ಟು? ಅರವತ್ನಾಲ್ಕು, ಬಿ ಅಂದ್ರೆ ಹನ್ನೆರಡು, ಇಂಟು ಕ್ಯೂ ಅಂದ್ರೆ ಭಾಗಲಬ್ಧ ಐದು ಐತಿ, ಪ್ಲಸ್ ಆರ್ ಅಂದ್ರೆ ಶೇಷ ನಾಲ್ಕು. ಈ ಥರ ಎಲ್ಲಿವರೆಗೆ ಮುಂದುವರಿಸ್ಬೇಕಂದ್ರೆ ಶೇಷ ಸೊನ್ನೆ ಬರೋವರೆಗೂ ಮುಂದುವರಿಸ್ಬೇಕು. ನೆಕ್ಸ್ಟ್ ಮುಂದಿನ ಹಂತಕ್ಕೆ ಹೋಗೋಣ, ಸ್ಟೆಪ್ ತ್ರೀ. ಹಂತ ಮೂರಕ್ಕೆ ಭಾಜ್ಯ ಅಂದ್ರೆ ಎ ಯಾವ್ದಾಗ್ತೈತಿ? ಇಲ್ಲೇನು ಭಾಜಕ ಆಗಿತ್ತಲ್ಲ ಮುಂದಿನ ಸ್ಟೆಪ್ಗೆ ಭಾಜ್ಯ ಆಕತಿ. ಇಲ್ಲೇನು ಶೇಷ ಉಳಿದಿರ್ತೈತಲ್ಲ ಇದು ಮುಂದಿನ ಸ್ಟೆಪ್ಗೆ ಏನಾಕತಿ? ಭಾಜಕ ಆಕತಿ. ಹಾಗಾಗಿ ಎ ಅಂದ್ರೆ ಎ ಅಂದ್ರೆ ಹನ್ನೆರಡು, ಬಿ ಯಾವ್ದಾಗ್ತದೆ? ನಾಲ್ಕು ಆಗ್ತದೆ. ಭಾಜ್ಯವನ್ನು ಭಾಜಕದಿಂದ ಭಾಗಿಸೋಣ, ಹನ್ನೆರಡನ್ನು ನಾಲ್ಕರಿಂದ ಭಾಗಿಸೋಣ, ನಾಲ್ಕು ಮೂರಲೆ ಹನ್ನೆರಡು. ನೋಡಿ ಶೇಷ ಸೊನ್ನೆ ಬಂತು. ಈ ಥರ ಶೇಷ ಸೊನ್ನೆ ಬರೋವರೆಗೂ ಈ ಭಾಗಾಕಾರ ಕ್ರಿಯೆಯನ್ನು ಮುಂದುವರಿಸ್ತಾ ಹೋಗ್ಬೇಕು. ಶೇಷ ಸೊನ್ನೆ ಬಂದಮೇಲೆ ಮಸಾವನ್ನು ಯಾವುದನ್ನು ಪರಿಗಣಿಸ್ಬೇಕಂದ್ರೆ ಹಿಂದಿನ ಶೂನ್ಯವಲ್ಲದ ಶೇಷವು, ಹಿಂದಿನ ಹಂತದ ಶೂನ್ಯವಲ್ಲದ ಶೇಷವು ಮಸ ಆಗಿರ್ತೈತಿ. ಹಾಗಾಗಿ ಇಲ್ಲಿ ಇಲ್ಲಿ ಒಂದು ಒಂದು ಸೆಂಟೆನ್ಸ್ ಬರಿಬೇಕು. ಹಿಂದಿನ ಶೂನ್ಯವಲ್ಲದ ಶೇಷ ನಾಲ್ಕಾಗಿದೆ, ಆದ್ದರಿಂದ ಅರವತ್ನಾಲ್ಕು ಮತ್ತು ಮುನ್ನೂರ ಮೂವತ್ತೆರಡರ ಮಸ ನಾಲ್ಕು ಆಗಿದೆ. ಭಾಳ ಸಿಂಪಲ್, ಭಾಳ ಈಸಿ ಐತಿ. ಪ್ರಾಕ್ಟೀಸ್ ಮಾಡಿದ್ರೆ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಗ್ಯಾರಂಟಿ ಎರಡು ಎರಡು ಅಂಕವನ್ನು ತಗೋಬೋದು. ಹದಿನೆಂಟನೇ ಪ್ರಶ್ನೆ, ವರ್ಜಿಸುವ ವಿಧಾನದಿಂದ ಬಿಡಿಸಿ. Two two x plus three y is equal to fourteen, two x plus y is equal to ten. ಭಾಳ ಸಿಂಪಲ್ ವರ್ಜಿಸುವ ವಿಧಾನ. ವರ್ಜಿಸುವ ವಿಧಾನ ಅಂದ್ರೆ ಎಲಿಮಿನೇಷನ್ ಮೆಥಡ್ ಅಂತ ಕರಿತೀವಿ ನಾವು. ಅಂದ್ರೆ ಕೊಟ್ಟಿರುವ ಎರಡು ಚರಾಕ್ಷರಗಳಲ್ಲಿ ಯಾವ್ದಾರ ಒಂದು ಚರಾಕ್ಷರವನ್ನು ಎಲಿಮಿನೇಟ್ ಮಾಡ್ಬೇಕು, ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕಂತ ಅರ್ಥ. ಇಲ್ಲಿ ಫಸ್ಟ್ ಕೆಲಸ ಏನಂದ್ರೆ ಯಾವ ಚರಾಕ್ಷರವನ್ನು ವರ್ಜಿಸ್ತೀರಿ ಅನ್ನೋದು ಇಂಪಾರ್ಟೆಂಟ್. ಎಕ್ಸ್ ಅನ್ನ ಎಲಿಮಿನೇಟ್ ಮಾಡ್ತೀರೋ ಅಥವಾ ವಾಯನ್ನು ಎಲಿಮಿನೇಟ್ ಮಾಡ್ತೀರೋ, ಯಾವುದನ್ನು ಎಲಿಮಿನೇಟ್ ಮಾಡ್ಬೇಕಂದ್ರೆ ಯಾವಾಗಲೂ ಯಾವ ಚರಾಕ್ಷರದ ಸಹಗುಣಕ ಸಮ ಇರ್ತೈತಲ್ಲ ಅದನ್ನು ಎಲಿಮಿನೇಟ್ ಮಾಡ್ಬೇಕು. ಸಿಂಪಲ್ ಆಗುತ್ತದು. ಈಗ ನೋಡಿ ಇಲ್ಲಿ ವಾಯ್ ಸಹಗುಣಕ ಮೂರು ಐತಿ, ವಾಯ್ ಸಹಗುಣಕ ಒಂದು ಐತಿ. ಎರಡು ಸಹಗುಣಕ ಸಮ ಇದ್ದು ಚಿಹ್ನೆಗಳ ವಿರುದ್ಧ ಇದ್ರೆ ಮಾತ್ರ ಕ್ಯಾನ್ಸಲ್ ಆಗ್ತವೆ, ಎಲಿಮಿನೇಟ್ ಆಗ್ತವೆ. ಬಟ್ ಇಲ್ಲಿ ವಾಯ್ ಸಹಗುಣಕ ಮೂರು ಇಲ್ಲಿ ಒಂದು ಇರೋದ್ರಿಂದ ವಾಯ್ ಕ್ಯಾನ್ಸಲ್ ಮಾಡೋಕೆ ಬರೋದಿಲ್ಲ. ಕ್ಯಾನ್ಸಲ್ ಮಾಡೋಕೆ ಬರ್ತೈತಿ, ಬಟ್ ಎಕ್ಸ್ಟ್ರಾ ಒಂದು ಸ್ಟೆಪ್ ಮತ್ತು ಮೂರಿಂದ ಗುಣಿಸ್ಬೇಕಾಗುತ್ತೆ. ಸಿಂಪಲ್ ಇರೋದನ್ನು ಫಾಲೋ ಮಾಡ್ಬೇಕು ನಾವು. ಆಲ್ರೆಡಿ ಎಕ್ಸ್ ಸಹಗುಣಕ ಎರಡು, ಎಕ್ಸ್ ಸಹಗುಣಕ ಎರಡು, ಎಕ್ಸ್ ಸಹಗುಣಕ ಸಮ ಇರೋದ್ರಿಂದ ನಾವು ಎಕ್ಸನ್ನು ಕ್ಯಾನ್ಸಲ್ ಮಾಡೋಣ. ಅಂದರೆ ಇದು ಒಂದನೇ ಸ ಇದಕ್ಕೆ ಸಮೀಕರಣ ಒಂದಂತ ಕೊಡೋಣ, ಇದನ್ನು ಸಮೀಕರಣ ಎರಡು ಅಂತ ಕೊಡೋಣ.
ಈಗ ಸಮೀಕರಣ ಒಂದು ಮತ್ತು ಎರಡನ್ನ ಕೂಡಿಸಲಾಗಿ ಅಂತ ಬರೀಬೇಕು ಅಥವಾ ಕಳೆಯಲಾಗಿ ಅಂತ ಬರೀಬೇಕು. ಯಾವ್ದ್ರ ಮೇಲೆ ಡಿಪೆಂಡ್ ಅದ? ನಾವೀಗ ಎಕ್ಸ್ ಕ್ಯಾನ್ಸಲ್ ಮಾಡ್ಬೇಕಾಗೈತಿ, ಸಹಗುಣಕ ಸಮ ಅದಾವು, ಬಟ್ ಚಿಹ್ನೆನೂ ಸೇಮ್ ಇದಾವು. ಕ್ಯಾನ್ಸಲ್ ಆಗ್ಬೇಕಾದ್ರೆ ಸಹಗುಣಕ ಸಮ ಇರೋದ್ರ ಜೊತೆಗೆ ಚಿಹ್ನೆ ವಿರುದ್ಧ ಇರ್ಬೇಕು. ಇಲ್ಲಿ ಕೂಡಿಸಲಾಗಿ ಅಂದ್ರೆ ಏನಾಕತಿ? ಕೆಳಗಿನ ಸಮೀಕರಣ ಚಿಹ್ನೆಗಳು ಚೇಂಜ್ ಆಗೋದಿಲ್ಲ. ಕಳೆಯಲಾಗಿ ಅಂತ ಹೇಳ್ಬೇಕು. ಸಮೀಕರಣ ಒಂದರಲ್ಲಿ ಎರಡನ್ನ ಕಳೆಯಲಾಗಿ ಅಂತ ಹೇಳಿದ್ರೆ ಕೆಳಗಿನ ಸಮೀಕರಣ ಚಿಹ್ನೆ ಚೇಂಜ್ ಆಗ್ತಾವು. ಅವಾಗ ಪ್ಲಸ್ ಇದ್ದದ್ದು ಮೈನಸ್ ಆಕತಿ, plus two x minus two x simple ಆಗಿ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಸಮೀಕರಣ ಒಂದರಲ್ಲಿ ಎರಡನ್ನ ಕಳೆಯಲಾಗಿ, ಕಳೆಯಲಾಗಿ ಅಂದ ತಕ್ಷಣ ಕೆಳಗಿನ ಸಮೀಕರಣ ಚಿಹ್ನೆ ಚೇಂಜ್ ಆಗ್ತಾವು, ಪ್ಲಸ್ ಇದ್ದದ್ದು ಎಲ್ಲ ಏನಾಗ್ತಾವು? ಮೈನಸ್ ಆಗ್ತಾವು. ಹಾಂ, ಈಗ ಕಳಿಬೇಕಾದ್ರೆ ಕೆಳಗಿನ ಚಿಹ್ನೆಗಳನ್ನ ಕನ್ಸಿಡರ್ ಮಾಡ್ಬೇಕು. ಫಸ್ಟ್ ಒನ್ ನೋಡ್ರಿ, plus two x minus two x cancel ಆಯ್ತು, ಎಲಿಮಿನೇಟ್ ಆಯ್ತು. Plus three y minus y, ನೋಡಿ ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. ಮೂರಾಗ ಒಂದು ಕಳೆದ್ರೆ ಎರಡು y is equal to plus ಹದಿನಾಲ್ಕು ಮೈನಸ್ ಹತ್ತು, ಒಂದು ಪ್ಲಸ್ ಒಂದು ಮೈನಸ್ ಐತಿ ಕಳಿಬೇಕು. ಹದಿನಾಲ್ಕರಾಗ ಹತ್ತು ಕಳೆದ್ರೆ ಪ್ಲಸ್ ನಾಲ್ಕು. ವಾಯ್ ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. Y is equal to four divide by two, ನಾಲ್ಕಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡೊಂದೇ ಎರಡು ಏಳೆ, y is equal to two. Y ಬೆಲೆ ಸಿಗ್ತೀವಿ ನಮ್ಗೆ. ಇಲ್ಲಿ ಮಾಡಿದ್ರೆ ಒಂದು ಅಂಕ. ಸಮೀಕರಣ ಒಂದರಲ್ಲಿ ವಾಯ್ ಬೆಲೆ ಆದೇಶಿಸಲಾಗಿ, ಸಮೀಕರಣ ಒಂದರಲ್ಲಿ ವಾಯ್ ಬೆಲೆ ಆದೇಶಿಸಲಾಗಿ ಒಂದನೇ ಸಮೀಕರಣ ಆಸ್ it is ಬರ್ಕೊಳ್ಳೋಣ. Two x plus three y is equal to fourteen. ಈಗ ವಾಯ್ ಇದ್ದಲ್ಲಿ ಎಷ್ಟು ತುಂಬಬೇಕು? ಎರಡನ್ನು ತುಂಬೋಣ. Two x as it is plus three into y ಅಂದ್ರೆ ಎರಡು, ವಾಯ್ ಇದ್ದಲ್ಲಿ ಎರಡು ತುಂಬೋಣ. ಟೂ ಎಕ್ಸ್ ಪ್ಲಸ್ ಮೂರೇಳೆ ಆರು is equal to fourteen. ನಮ್ಮ ಉದ್ದೇಶ ಎಕ್ಸ್ ಬೆಲೆ ಕಂಡುಹಿಡಿಯೋದು. ಎಕ್ಸ್ ಅನ್ನು ಹೊರತುಪಡಿಸಿ ಉಳ್ಕಿದ್ದೆಲ್ಲ ಆ ಕಡೆ ಕಳ್ಸೋಣ. ಅಂದ್ರೆ ಪ್ಲಸ್ ಆರು ಬಲಗಡೆ ಕಳಿಸಿದ್ರೆ ಏನಾಯ್ತು? ಮೈನಸ್ ಆರು ಆಯ್ತದು. ಇಲ್ಲಿ ಏನು ಉಳಿತು ಎಡಗಡೆ? ಟೂ ಎಕ್ಸ್ ಉಳಿತು. ಪ್ಲಸ್ ಹದಿನಾಲ್ಕು ಮೈನಸ್ ಆರು ಅಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಅಂದ್ರೆ ಕಳಿಬೇಕು. ಹದಿನಾಲ್ಕರಾಗ ಆರು ಕಳೆದ್ರೆ ಎಂಟು, ಎಕ್ಸ್ ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ, ಡಿವೈಡ್ ಬೈ ಟೂ. ಹದಿನಾಲ್ಕರಾಗ ಆರು ಕಳೆದ್ರೆ ಎಂಟು, ಎಕ್ಸ್ ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಎಂಟಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡೊಂದಲೇ ಎರಡು ನಾಲ್ಕಲೆ ಎಂಟು, x is equal to four, x is equal four, y is equal to two. ಈ ಥರ ಎರಡೂ ಚರಾಕ್ಷರಗಳ ಬೆಲೆ ಕಂಡುಹಿಡಿದ್ಬಿಟ್ರೆ ನಾವು ಸಮೀಕರಣವನ್ನು ಬಿಡಿಸೋದು ಬಿಡಿಸ್ದಂಗೆ. ಸಮೀಕರಣ ಬಿಡಿಸೋದಂದ್ರೆ ಚರಾಕ್ಷರದ ಬೆಲೆ ಕಂಡುಹಿಡಿಯೋದಂತ ಅರ್ಥ. ನಾವು ಕಂಡುಹಿಡಿಯೋದು ಕರೆಕ್ಟ್ ಐತಿಲ್ಲ ಚೆಕ್ ಮಾಡ್ಬೇಕಾದ್ರೆ ಯಾವ್ದಾರ ಒಂದು ಸಮೀಕರಣದಾಗ ಈ ಎರಡು ಬೆಲೆ ತುಂಬಿದ್ರೆ ಎಡಭಾಗ ಬಲಭಾಗ ಸಮ ಬರ್ಬೇಕು. ನೋಡಿ ಇಲ್ಲಿ ಎರಡು ಎಕ್ಸ್ ಇದ್ದಲ್ಲಿ ನಾಲ್ಕು ಇಟ್ಟರೆ ನಾಲ್ಕು ಏಳೆ ಎಂಟು ಆಯ್ತು, ವಾಯ್ದಲ್ಲಿ ಎರಡು ಇಟ್ಟರೆ ಮೂರೇಳೆ ಆರು, ಎಂಟು ಆರು ಹದಿನಾಲ್ಕು, ಸರಿ ಐತಿ. ಅಂದ್ರೆ ನಾವು ಕಂಡುಹಿಡಿಯೋದು ಕರೆಕ್ಟ್ ಐತೆ ಅಂತ ಅರ್ಥ. ಈ ಮೂರು ಸಮಸ್ಯೆನ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ, ಯಾಕಂದ್ರೆ ವಾರ್ಷಿಕ ಪರೀಕ್ಷೆ ಬಹುತೇಕ ಕೇಳ್ತಾರೆ ಇವನ್ನ. ನಿಮ್ಗೆ ಈ ಮೂರು ಸಮಸ್ಯೆ ಪರ್ಫೆಕ್ಟ್ ಇದ್ರೆ ಗ್ಯಾರಂಟಿ ನಾಲ್ಕು ಅಂಕ ತುಂಬ ಸುಲಭವಾಗಿ ವಾರ್ಷಿಕ ಪರೀಕ್ಷೆ ಗಳಿಸ್ಬೋದು. ಅದಕ್ಕೆ ಇವಿಷ್ಟು ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಎರಡು ಅಂಕ ಸಮಸ್ಯೆಗಳು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.